ಇನ್ಮೇಲೆ ಕೀರ್ತಿ ನಟಿಸುವುದಿಲ್ಲ, ಯಾಕೆಂದ್ರೆ ಒಂದು ಕೀರ್ತಿ ಪಾತ್ರ ಅಂತ್ಯ ಆಗೋಯ್ತು. Lakshmi Baramma one of the top ಧಾರಾವಾಹಿ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಈ ಒಂದು ಲಕ್ಷ್ಮೀ ಬಾರಮ್ಮದಲ್ಲಿ ತುಂಬಾ ಚೆನ್ನಾಗಿ ಒಂದು ಕೀರ್ತಿ ಪಾತ್ರವನ್ನ ಮಾಡ್ತಾ ಇದ್ರು. ಸಂಚಿಕೆಯನ್ನ ನೋಡಿದ್ರೆ ಗೊತ್ತೇ ಇರುತ್ತೆ. ಆದ್ರೆ ಸಂಚಿಕೆಯಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳು, ಟ್ವಿಸ್ಟ್ಗಳು ಕೂಡ ಆಗುತ್ತಿದ್ದು, ಇನ್ಮೇಲೆ ಕೀರ್ತಿ ಪಾತ್ರ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಸ್ಟಾಪ್ ಆಗೋಗುತ್ತೆ. ಕೀರ್ತಿ ಪಾತ್ರ ಬರೋದಿಲ್ಲ. ಅಷ್ಟು ಚೆನ್ನಾಗಿ ಸ್ಟಾರ್ಟಿಂಗ್ ನಲ್ಲೂ ಕೂಡ ನಡೆಸ್ತಾ ಇದ್ರು. ವೈಷ್ಣವನ ಮದುವೆ ಆಗ್ಲೇಬೇಕು ಅಂತ ಎಷ್ಟೊಂದೆಲ್ಲ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯವಾಗ್ಲಿಲ್ಲ. ಇದಕ್ಕೆ ಕಾರಣ ಒಂದು ಕಾವೇರಿ. ಕಾವೇರಿನ ಎಲ್ಲವೂ ಕೂಡ ಮಾಡಿದ್ದು, ಮೇಲಿಂದ ಕೆಳಗಡೆ ತಳ್ಳಿ ಬಿಡ್ತಾಳೆ. ಈ ರೀತಿಯ ಒಂದು ಸ್ಥಿತಿಗೆ ಬಂದ್ಬಿಟ್ಟಿದ್ದಾಳೆ ಕೀರ್ತಿ. ಕೀರ್ತಿ ಪಾತ್ರ ಮುಗಿದಿರೋದಕ್ಕೆ ಫ್ಯಾನ್ಸ್ ಗಳಿಗಂತೂ ತುಂಬಾ ಅಂದ್ರೆ ತುಂಬಾ ಬೇಸರ ಆಗಿದೆ. ಮುಗಿಬಾರ್ದಾಗಿತ್ತು ಇಷ್ಟು ಬೇಗ ಅಂತ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ, ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಗೂ ಕೂಡ ಕೀರ್ತಿ ಪಾತ್ರ ಇಷ್ಟವಾಗ್ತಿತ್ತ? ನೀವು ಕೂಡ ನೋಡ್ತಾ ಇದ್ರ? ನಿಮ್ಮ ಒಂದು ಅನಿಸಿಕೆನ ಮಿಸ್ ಮಾಡದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿ ಕೂಡ ನಡೆಸ್ತಾ ಇದ್ರು ಬಿಡಿ. ಯಾಕೆಂದ್ರೆ ಆರಂಭದಿಂದಲೂ ಕೂಡ ಅಷ್ಟೇನೆ ಒಳ್ಳೆ ರೇಟಿಂಗ್, ಒಳ್ಳೆ ಒಂದು ವಿಲನ್ ಪಾತ್ರ ಆಗಿರ್ಬೋದು, ಖಡಕ್ ಆಗಿ ಆವಾಜ್ ಹಾಕುವುದು, ಅವರ ಒಂದು ಎಕ್ಸ್ಪ್ರೆಷನ್ಸ್ ಗಳಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಸೊ ಈ ಬಾರಿಯ ಒಂದು ಅನುಬಂಧ ಅವಾರ್ಡ್ಸ್ ಗೆ ಅವರ ಒಂದು ನಾಮಿನಿ ಇರುತ್ತೆ, ಅವರು ಗೆಲ್ತಾರ ಏನು ಅಂತ ಕಾದ್ ನೋಡ್ಬೇಕು. ನಿಜಕ್ಕೂ ಕೂಡ ಅಷ್ಟು ಚೆನ್ನಾಗಿ, ಅಷ್ಟು ಸೂಪರ್ ಆಗಿ ನಡೆಸ್ತಾ ಇದ್ರು. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇನೆ ಇವರ ಒಂದು ನಟನೆ ನೆಕ್ಸ್ಟ್ ಲೆವೆಲ್ ಇಷ್ಟವಾಗೋದು.